ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಅಕ್ಕಮಹಾದೇವಿಯವರ ಕಟ್ಟಿದ ಕೆರೆಗೆ ಕೋಡಿ ಮಾಣದು ಎಂಬ ವಚನವನ್ನು ಓದಲಿದ್ದೇನೆ. ಕಟ್ಟಿದ ಕೆರೆಗೆ ಕೋಡಿ ಮಾಣದು, ಹುಟ್ಟಿದ ಪ್ರಾಣಿಗೆ ಪ್ರಳಯ ತಪ್ಪಿದಿನ್ನೆಂತಯ್ಯ, ಅರು ಹಿರಿಯರೆಲ್ಲ ವೃಥಾ ಕೆಟ್ಟು ಹೋದಿರೆನ್ನೆಂತಯ್ಯ, ಶ್ರೀಚನ್ನಮಲ್ಲಿಕಾರ್ಜುನ ದೇವನ ಗೊತ್ತ ಮುಟ್ಟಿದವರೆಲ್ಲರೂ ನಿಶ್ಚಿಂತರಾದರು. ಈ ವಚನದ ಭಾವಾರ್ಥ ಈ ರೀತಿಯಾಗಿದೆ. ಹಳ್ಳ ಕೆರೆಗೆ ಒಡ್ಡು ಬೇಕಾಗುವುದಿಲ್ಲ, ಹುಟ್ಟಿದ ಪ್ರಾಣಿಗೆ ಪ್ರಳಯದಂತಹ ಕೇಡು ತಪ್ಪುವುದಿಲ್ಲ, ಅರೆ ಹಿರಿತನದವರೆಲ್ಲ ವೃಥಾ ಕೆಟ್ಟು ಹೋದರೆ ಉಳಿವೆಲ್ಲಿಂದ, ಶ್ರೀ ಚನ್ನಮಲ್ಲಿಕಾರ್ಜುನನ ಇರುವಿಕೆಯ ಕಂಡವರು ನಿಶ್ಚಿಂತರಾದರು ಎಂದು ಅಕ್ಕಮಹಾದೇವಿಯವರು ಈ ವಚನದಲ್ಲಿ ತಿಳಿಸಿರುತ್ತಾರೆ. ಶರಣು ಶರಣಾರ್ಥಿಗಳು.